ಹರೇ ಕೃಷ್ಣ.
ಹರೇ ಕೃಷ್ಣ.
ಕಲ ನಾವು ಲಾಸ್ಟ್ ವಿಡಿಯೋದಲ್ಲಿ ನೋಡಿದ್ವಿ, ಚಾಪ್ಟರ್ ಫೈವ್ ಅಲ್ಲಿ ಫಸ್ಟ್ ಅಂದ್ರೆ ಸ್ಟೆಪ್ ಎಸ್ ಅಂದ್ರೆ ಸ್ಟೇ ಇನ್ the world. ಈ ಜಗತ್ತಲ್ಲಿ ಇದ್ಕೊಂಡು ನಾವು ಹೇಗೆ ನಮ್ಮ ಕರ್ಮಗಳನ್ನ ಮಾಡಬೇಕು, ಯಾವುದು ಉನ್ನತವಾದದ್ದು ಅನ್ಕೊಂಡು ಲೈಕ್ ಕೆಲಸನೇ ಮಾಡಬೇಕು ಅಥವಾ ಜ್ಞಾನ ಯೋಗ ಪಡಿಬೇಕು ಅಥವಾ ಹೇಗೆ ಈ ಜಗತ್ತಲ್ಲಿ ಎರಡನ್ನು ಮಾಡಿಕೊಂಡು ಮುಂದಕ್ಕೆ ಹೋಗ್ಬೇಕು ಅನ್ನೋದನ್ನ ನೀವು ಸಂಕ್ಷಿಪ್ತವಾಗಿ ಹೇಳ್ಕೊಟ್ರಿ. ಸೊ ಇವಾಗ ನೆಕ್ಸ್ಟ್ ಏನು?
Okay, so S step, S T E P acronym ಅಲ್ಲಿ ಎಸ್ ಅಂದ್ರೆ ಸ್ಟೇ ಇನ್ the world, ಜಗತ್ತಲ್ಲಿ ಇದ್ಕೊಂಡು ಕರ್ಮವನ್ನು ಮಾಡು ಅಂತ ಹೇಳಿ ಕೃಷ್ಣ ಹೇಳ್ತಾರೆ. ಇವಾಗ ಟಿ ಅಂದ್ರೆ ಏನು? ಟಿ ಅಂದ್ರೆ ತ್ರೀ ಡೂವರ್ಸ್. ಡೂವರ್ ಅಂದ್ರೆ ಕರ್ತೃಗಳು, ಕೆಲಸ ಮಾಡುವವರು. ಈ ತರ ಮೂರು ಕರ್ತೃಗಳಿದ್ದಾರೆ. ಅಂದ್ರೆ ನಾವೇನ್ ಅನ್ಕೋತೀವಿ ಎಲ್ಲರೂ, ನಾವು ಕೆಲಸ ಮಾಡ್ತೀವಿ ಅಲ್ವಾ, ನಾವು ಕೆಲಸ ಮಾಡ್ತೀವಿ, ನಾವು ಅದನ್ನ ಡೈರೆಕ್ಟ್ ಮಾಡ್ತೀವಿ, ನಾವು ಅದನ್ನ ಕಂಟ್ರೋಲ್ ಮಾಡ್ತೀವಿ, ನಾವು ಅದರಿಂದ ಏನಾದ್ರೂ ಗೆಲ್ತೀವಿ, ನಾವೇನಾದ್ರೂ ಪಡಿತೀವಿ ಅದರಿಂದ ಅನ್ನೋದು ಒಂದು ಮೆಂಟಾಲಿಟಿ ನಮ್ಮೆಲ್ಲರಲ್ಲೂ ಇರುತ್ತೆ ಅಲ್ವಾ? ನಾವೇ ಸ್ಟಾರ್ಟ್ ಮಾಡೋದು ವಿಷಯ, ನಾವೇ ಅದನ್ನ ಕಂಟ್ರೋಲ್ ಮಾಡೋದು, ನಾವೇ ಆಮೇಲೆ ಅದನ್ನ ಅನುಭವಿಸೋದು.
ಕರೆಕ್ಟ್.
ಬಟ್ ಕೃಷ್ಣ ಹೇಳ್ತಾರೆ, ಯಾವುದು ನಾವು ರಿಯಾಲಿಟಿಯಲ್ಲಿ ನಾವೆಲ್ಲ ಮಾಡೋದಿಲ್ಲ. ಯಾಕೆಂದ್ರೆ ಯಾವುದೇ ಒಂದು ಕೆಲಸದಲ್ಲಿ ಮೂರು ಕರ್ತೃಗಳಿರ್ತಾರೆ, ಮೂರು ಮಾ ಮೂರು ಮಾಡೋ ಮೂರು ಜನ ಮಾಡೋರು ಇರ್ತಾರೆ. ಯಾರ್ಯಾರು? ಒಂದು ಬಂದು ನಾವು, the individual ಸೋಲ್, ಆಯ್ತಾ, ನಾವು, ನಮ್ಮ ಆತ್ಮ. ಎರಡನೇ ಎರಡನೇ ಕರ್ತೃ, ಎರಡನೇ ಕೆಲಸ ಮಾಡೋರು ಬಂದು ಪರಮಾತ್ಮ. ಮೂರನೇ ಕರ್ತೃ ಬಂದು ಈ ಜಗತ್ತು, ಮೆಟೀರಿಯಲ್ ನೇಚರ್. ಮೂರು ಕರ್ತೃಗಳಿದ್ದಾರೆ. ಅದರಲ್ಲಿ ಫಸ್ಟ್ ಕರ್ತೃ ಆದ ನಾವು ಏನ್ ಮಾಡ್ತೀವಿ? ನಾವು ಒಂದು ಆಸೆ ಪಡ್ತೀವಿ, ಡಿಸೈರ್ ಪಡ್ತೀವಿ, ಈ ತರ ಒಂದು ಕೆಲಸವನ್ನು ಮಾಡಬೇಕು ಅಂತ ಯೋಚನೆ ಮಾಡ್ತೀವಿ. ಆಕ್ಚುಲಿ ನಾವು ಅದೊಂದನ್ನೇ ಮಾಡೋಕ್ಕಾಗೋದು, ಅದೊಂದನ್ನೇ ಮಾಡೋದು.
ಆದ್ರೆ ಆ ಯೋಚನೆ, ಆ ಆಸೆ ತುಂಬಾ ಬೆಟ್ಟದಷ್ಟಿರುತ್ತಲ್ಲ.
ಅದೋಕೆ, ಬಟ್ ಪಾಯಿಂಟ್ is ಏನಂದ್ರೆ, ನಾವು ಕೆಲಸದಲ್ಲಿ, ಪೂರ್ತಿ ಕೆಲಸದಲ್ಲಿ ನಾವು ಅದೊಂದನ್ನೇ ಮಾಡೋದು, ಡಿಸೈರ್ ಮಾಡೋದು. ನೆಕ್ಸ್ಟ್ ಪರಮಾತ್ಮ ನಮ್ಮೊಳಗೆ, ಅದನ್ನ ಇನ್ನು ಎಕ್ಸ್ಪ್ಲೈನ್ ಮಾಡ್ತಾರೆ ಮುಂದೆ ಚಾಪ್ಟರ್ಸ್ ಅಲ್ಲಿ, ಹೇಗೆ ಆತ್ಮ ಪರಮಾತ್ಮ ಎರಡು ಇದೇ ಶರೀರದೊಳಗಿರುತ್ತೆ ಅಂತ ಹೇಳಿ. ಸೊ ಆತ್ಮ ಆಗಿ ನಾನು ನಾನು ಡಿಸೈರ್ ಮಾಡ್ತೇನೆ, ಇದನ್ನ ಮಾಡಬೇಕು, ಒಂದು ಮನೆ ಕಟ್ಟಬೇಕು, ಒಂದೇನೋ ಒಂದು ಆಸೆ ಪಡ್ತೇನೆ ನಾನು. ಸೆಕೆಂಡ್, ಪರಮಾತ್ಮ ಅದನ್ನ ಸ್ಯಾಂಕ್ಷನ್ ಮಾಡ್ತಾರೆ. Okay, yes, stamp, seal, okay, done, go ahead, ಮಾಡು ಅಂತ ಸ್ಯಾಂಕ್ಷನ್ ಮಾಡ್ತಾರೆ ಎರಡನೇ ಪರ್ಸನ್. ಆಮೇಲೆ ಅದಕ್ಕೆ ಫೆಸಿಲಿಟೀಸ್ ಎಲ್ಲವೂ ನೇಚರ್ ಕೊಡತ್ತೆ.
ಹ್ಮ್.
ನಮಗೆ ಆ ನಾಲೆಡ್ಜ್ ಎಲ್ಲಿ? ಬ್ರೈನಿಂದ. ನಮಗೆ ಮೆಟೀರಿಯಲ್ಸ್, ನಮ್ಮ ಕೈಯಲ್ಲಿ ಶಕ್ತಿ, ಕಾಲಲ್ಲಿ ಶಕ್ತಿ ಎಲ್ಲದನ್ನು ಎಲ್ಲಿಂದ ಬರುತ್ತೆ? ನಾವು ಮೆಟೀರಿಯಲ್ ನೇಚರಿಂದ ತಿನ್ನೋ ಫುಡ್ ಇಂದ ಬರುತ್ತೆ, ತಿನ್ನೋ ಉಸಿರಾಡೋ ಗಾಳಿಯಿಂದ ಬರುತ್ತೆ. ಅದರಿಂದ ತಾನೇ ನಮಗೆ ಅದೆಲ್ಲ ಬರುತ್ತೆ. ನಮಗೆ ಈ ಶರೀರ ಬಂದಿರೋದೇ ಈ ನೇಚರಿಂದ. ಶರೀರ ಇಲ್ಲದೆ ಹೇಗೆ ಕೆಲಸ ಮಾಡ್ತೀವಿ? ಸೊ ಆತ್ಮವಾಗಿ ನಾನು ಯಾರು ಅಂತ ನಾವು ತಿಳ್ಕೊಂಡ್ವಿ ಫಸ್ಟ್ ಸೆಕೆಂಡ್ ಚಾಪ್ಟರ್ ಅಲ್ಲಿ. ಆತ್ಮ ನಾನು, ನಾನು ಈ ಶರೀರ ಅಲ್ಲ, ನಾನು ಆತ್ಮ. ಆತ್ಮನಾಗಿ ನಾನು ಮಾಡೋ ಕೆಲಸ ಎಷ್ಟು ಇಷ್ಟೇ, ಡಿಸೈರ್ ಪಡೋದು. ಅದನ್ನ ಭಗವಂತ ಪರಮಾತ್ಮ ಕ್ಯಾ ಸ್ಯಾಂಕ್ಷನ್ ಮಾಡ್ತಾನೆ. ಎಲ್ಲ ಫೆಸಿಲಿಟೀಸ್ ಅನ್ನ ನೇಚರ್ ಕೊಡತ್ತೆ ನಮಗೆ. Let it be ನಮ್ಮ ಶರೀರದಲ್ಲಿರೋ ಶಕ್ತಿ ಆಗಿರ್ಲಿ, ಹೊರಗಡೆ ಇರೋ ವಸ್ತುಗಳಾಗಿರ್ಲಿ, ಎಲ್ಲವೂ ನೇಚರ್ ಕೊಡತ್ತೆ. ಆಮೇಲೆ ನಾವು three modes of material nature ಅಂತ ಹೇಳಿದ್ವಿ, ಸತ್ವಗುಣ, ರಜೋಗುಣ, ತಮೋಗುಣ ಅಂತ. ಇವೆಲ್ಲ ಆಕ್ಟ್ ಮಾಡುತ್ತೆ. ಯಾಕೆ? ಭಗವಂತ ಪರಮಾತ್ಮ ನಮಗೆ ಸ್ಯಾಂಕ್ಷನ್ ಮಾಡಿರೋ ಕಾರಣ ಅದೆಲ್ಲ ವರ್ಕ್ ಆಗಿ ನಮಗೆ ಫೈನಲ್ ಆಗಿ ಮನೆ ಕಟ್ಟೋಗುದು, ಕಟ್ಬಿಡ್ತೀವಿ ನಾವು. ಬಟ್ ಆಕ್ಚುಲಿ ಕಟ್ಟೋದು ನಾವಲ್ಲ ಅಲ್ವಾ? ಸೊ ಈ ತರ ಮೂರು ಕರ್ತೃಗಳಿರ್ತಾರೆ. ಅದಕ್ಕೆ ಕೃಷ್ಣ ಹೇಳ್ತಾರೆ, ನೀವು ಕರ್ಮದ ಫಲವನ್ನ ಕಂಟ್ರೋಲ್ ಮಾಡೋದು ಬಿಡು, ನೀ ಕರ್ಮ ಮಾಡೋಕ್ಕೆ ಏನು ಬೇಕೋ, ಫಿಸಿಕಲ್ಲು, ಮೆಂಟಲ್ಲು, ಏನೇನು ಎಬಿಲಿಟೀಸ್ ಬೇಕೋ ಅದೆಲ್ಲ ಕೂಡ ನಮ್ಮ ಕೈಯಲ್ಲಿ ಇಲ್ಲ, ನಮ್ಮ ಕಂಟ್ರೋಲಲ್ಲಿ ಇಲ್ಲ ಅಂತ ಹೇಳ್ತಾರೆ ಕೃಷ್ಣ. ಹೇಗೆ ಒಂದು ಚಿಕ್ಕ ಮಗು ಬಂದು ಒಂದು ಗಾಡಿ ಮೇಲೆ ಕೂತ್ಕೊಂಡು ಗಾಡಿ ಓಡಿಸೋ ತರ ಅನ್ಕೋತಾ ಇರುತ್ತೋ, ಆದ್ರೆ ಆಕ್ಚುಲಿ ಗಾಡಿ ಓಡಿಸಲ್ವೋ, ಹಾಗೆ ನಾವು ನಾವು ಈ ಜಗತ್ತಲ್ಲಿ ನಾನು ಮಾಡ್ತಾ ಇದ್ದೀನಿ ಅಂತ ಅನ್ಕೋತಾ ಇರ್ತೀವಿ ಹೊರತು ನಾವು ಏನು ಮಾಡೋದಿಲ್ಲ, ನಾವು ಏನು ಮಾಡೋದಿಲ್ಲ. ಅದಕ್ಕೆ ಆ ಏನೇ ಒಂದು ಕೆಲಸ ಮಾಡೋದಕ್ಕೆ ಆ ಜ್ಞಾನ, ಆ ಇನ್ಸ್ಪಿರೇಷನ್, ಆ ಫೆಸಿಲಿಟಿ ಎಲ್ಲವೂ ಪರಮಾತ್ಮ ಸ್ಯಾಂಕ್ಷನ್ ಮಾಡೋದ್ರಿಂದ ನಾವು ಪಡಿತಾ ಇರ್ತೀವಿ
ನಾವು ಲಾ ಆಫ್ ಅಟ್ರಾಕ್ಷನ್ ಟೀಚ್ ಮಾಡುವಾಗ ಹೇಳ್ತಾ ಇರ್ತೀವಿ, ಜಸ್ಟ್ ಇವ ಅಂದ್ರೆ ಡ್ರೀಮ್ ಬಿಗ್, ಆ ಅಫರ್ಮೇಷನ್ಸ್ ಯೂಸ್ ಮಾಡಿ, then everything will come down ಅಂತ.
ಅನ್ನೋದು.
ಸೊ ಅದೇ ಇಲ್ಲಿ ಕ್ಲಿಯರ್ ಆಗಿ ಮುಂಚೆನೆ ಹೇಳ್ಬಿಟ್ಟಿದ್ದಾರೆ.
ಹೌದು ಹೌದು. ಸೊ ನಾವು ಅನ್ಕೋತೀವಿ ಅಷ್ಟೇನೆ, ಅದು ಸ್ಯಾಂಕ್ಷನ್ ಆದ್ರೆ ಮೆಟೀರಿಯಲ್ ನೇಚರ್ ಎಲ್ಲ ಕೊಡತ್ತೆ ನಮಗೆ.
ಹ್ಮ್.
ಸೊ ಈ ಮೂರು ಕರ್ತೃಗಳನ್ನ ತಿಳ್ಕೊಬೇಕು. ಕೆಲಸ ಕರ್ಮ ಯೋಗ ಅಂದ್ರೆ ಕೆಲಸ ಹೆಂಗಾಗುತ್ತೆ ಅನ್ನೋದು ಫಸ್ಟ್ ತಿಳ್ಕೊಬೇಕಲ್ಲ, ಅದು ನಮಗೆ ಕೃಷ್ಣ ಈ ಸ್ಟೆಪ್ ಅಲ್ಲಿ ಹೇಳ್ತಾರೆ.
ಆತ್ಮ, ಪರಮಾತ್ಮ, ಜಗತ್ತು.
ಓಕೆ, ಜಗತ್ತು, ನೇಚರ್, ರೈಟ್?
ಹ್ಮ್.
ಓಕೆ. ಓ ಇದರಲ್ಲಿ ಇಂಪಾರ್ಟೆಂಟ್ ಶ್ಲೋಕ ಏನಂದ್ರೆ ಶ್ಲೋಕ ನಂಬರ್ ಹದಿನಾಲ್ಕು. ಓಕೆ, ಫೋರ್ಟೀನ್. ಅದನ್ನ ಇವಾಗ ರಿಸೈಟ್ ಮಾಡೋಣ. ಅದರ ಅರ್ಥ ಏನು ಅಂತ ಹೇಳಿದ್ರೆ, ಕೃಷ್ಣ ಹೇಳ್ತಾರೆ ಇಲ್ಲಿ ಏನು ಆತ್ಮ ಇದೆಯೋ, ಎಂಬಾಡಿಡ್ ಸೋಲ್ ಅಂದ್ರೆ ಬಾಡಿ ಒಳಗಿರೋ ಒಂದು ಸೋಲ್, ಈ ಬಾಡಿ ಅನ್ನೋದನ್ನ ಒಂದು ಒಂದು ಸಿಟಿ ಅಂತ ಅನ್ಕೊಂಡ್ರೆ, ಈ ಸಿಟಿಯಲ್ಲಿ ಆ ಸಿಟಿಗೆ ಮಾಸ್ಟರು ಆ ಆತ್ಮನೇ. ಆದ್ರೆ ಆ ಆತ್ಮ ಕರ್ಮವನ್ನ ಸೃಷ್ಟಿ ಮಾಡೋದಿಲ್ಲ. ಆಮೇಲೆ ನಾವು ಬೇರೆಯವರನ್ನ ಕರ್ಮ ಮಾಡೋದಿಕ್ಕೆ ನಾವು ಇದು ಮಾಡಕ್ಕೂ ಆಗೋದಿಲ್ಲ. We cannot make others do some karma. ಇದೆಷ್ಟು ಪ್ರೊಫೌಂಡ್ ಆದ ವಿಷಯ. ನಾವು ಬೇರೆಯವ್ರ ಬೇರೆಯವ್ರನ್ನ ಬೇರೆಯವ್ರ ಕೈಲಿ ನಮ್ ನಾವು ಕೆಲಸ ಮಾಡ್ಸಕ್ಕಾಗಲ್ಲ. ನಮ್ಮ ಕೆಲಸವನ್ನೇ ನಾವು ಮಾಡೋದಕ್ಕಾಗೋದಿಲ್ಲ ಅನ್ನೋವಾಗ ಬೇರೆಯವ್ರನ್ನ ಅವ್ರ ಕೆಲಸವನ್ನ ನಾವು ಹೇಗೆ ಮಾಡ್ಸೋಕ್ಕಾಗುತ್ತೆ? We can not induce others to act. ಆಮೇಲೆ ಕರ್ಮದ ಫಲವನ್ನು ನಾವು ಕ್ರಿಯೇಟ್ ಮಾಡೋದಿಲ್ಲ ಅಂತ ಈ ಶ್ಲೋಕದಲ್ಲಿ ಬರುತ್ತೆ. ಕರ್ಮದ ಫಲವನ್ನ ಅಂದ್ರೆ ಕರ್ಮದ ಫಲ, ನಾನು ಮನೆ ಕಟ್ಟಬೇಕು ಅಂತಿದ್ದೀನಿ, ಮನೆ ಕಟ್ಟು ಮುಗಿಸ್ತೀನಲ್ವಾ, ಅದೇ ಕರ್ಮದ ಫಲ. ಅದನ್ನ ಕೂಡ ನಾನು ಕ್ರಿಯೇಟ್ ಮಾಡೋದಿಲ್ಲ. ಇದೆಲ್ಲವೂ ಜಗತ್ತು ಮೆಟೀರಿಯಲ್ ನೇಚರ್ ಇಂದ ಬರುತ್ತೆ ನಮಗೆ ಅಂತ ಹೇಳಿ ಕೃಷ್ಣ ಹೇಳ್ತಾರೆ. ಓಕೆ ಓಕೆ ಸೊ ರಿಸೈಟ್ ಮಾಡೋಣ. ಶ್ಲೋಕ ನಂಬರ್ ಹದಿನಾಲ್ಕು. ನ ಕರ್ತೃತ್ವಂ
ಕರ್ತೃತ್ವಂ
ನ ಕರ್ಮಾಣಿ
ನ ಕರ್ಮಾಣಿ
ಲೋಕಸ್ಯ
ಲೋಕಸ್ಯ
ಸೃಜತಿ ಪ್ರಭುಃ
ಸೃಜತಿ ಪ್ರಭುಃ
ನ ಕರ್ಮಫಲ
ನ ಕರ್ಮಫಲ
ಸಂಯೋಗಂ
ಸಂಯೋಗಂ
ಸ್ವಭಾವಸ್ತು
ಸ್ವಭಾವಸ್ತು
ಪ್ರವರ್ತತೆ.
ಪ್ರವರ್ತತೆ.
ನ ಕರ್ತೃ ನ ಕರ್ತೃತ್ವಂ ನ ಕರ್ಮಾಣಿ
ನ ಕರ್ತೃತ್ವಂ ನ ಕರ್ಮಾಣಿ
ಲೋಕಸ್ಯ ಸೃಜತಿ ಪ್ರಭುಃ
ಲೋಕಸ್ಯ ಸೃಜತಿ ಪ್ರಭುಃ
ನ ಕರ್ಮಫಲ ಸಂಯೋಗಂ
ನ ಕರ್ಮಫಲ ಸಂಯೋಗಂ
ಸ್ವಭಾವಸ್ತು ಪ್ರವರ್ತತೆ.
ಸ್ವಭಾವಸ್ತು ಪ್ರವರ್ತತೆ.
ಅಂದ್ರೆ ಕರ್ತೃತ್ವ, ನಾವು ಕೆಲಸವನ್ನು ಮಾಡಲ್ಲ, ಆ ಕರ್ಮವನ್ನ ಕೆಲ ನಾವು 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 ಕೆಲಸದ ಒಡೆಯನೂ ಅಲ್ಲ, ನಾವು ಆ ಕೆಲಸವನ್ನು ಮಾಡೋದಿಲ್ಲ. ನ ಏನೊಂದನ್ನು ಸೃಷ್ಟಿನೂ ಲೋಕ ನಾವು ಸೃಷ್ಟಿನೂ ಮಾಡಲ್ಲ. ಸೃಜತಿ ಪ್ರಭು, ನಾವು ಮಾಸ್ಟರ್ ಆಗಿರ್ಬೋದು ಈ ಬಾಡಿಗೆ, ಬಟ್ ನಾವೇನು ಸೃಷ್ಟಿ ಮಾಡೋದಿಲ್ಲ. ನಾ ಕರ್ಮದ ಫಲವನ್ನ ಕರ್ಮದ ಫಲವನ್ನು ನಾ ಮಾಡೋದಿಲ್ಲ ನಾವು. ಎಲ್ಲ ಹೇಗೆ ಬರುತ್ತೆ? ಸ್ವಭಾವದಿಂದ. ಸ್ವಭಾವ ಅಂದ್ರೆ ಈ ಮೆಟೀರಿಯಲ್ ನೇಚರ್, ಅದರಿಂದ ಪ್ರವರ್ತತೆ, ತಾನಾಗಿ ಬರುತ್ತೆ ಅಂತ ಹೇಳಿ. ಮತ್ತೆ ನಾವು ನೆಕ್ಸ್ಟ್ ಆಕ್ರೋನಿಮ್ ಎಸ್ ಟಿ ಆಯ್ತು, ಈ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಹರೇ ಕೃಷ್ಣ.
ಹರೇ ಕೃಷ್ಣ.